ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಜನವರಿ ತಿಂಗಳದಾಗ ಗದ್ದಬಾವು ಜಾಸ್ತಿ ಬರ್ತವೆ ಸ್ನೇಹಿತರೆ ಕುರಿಗಳಿಗೆ. ಅದಕ್ಕೆ ಯಾವ ಔಷಧ ಬಳಸ್ಬೇಕಪ್ಪ ಅಂತಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ಐತೆ ನೋಡ್ರಿ ಸ್ನೇಹಿತರೆ, ಗದ್ದಬಾವು ಬಂದ ಕುರಿಗಳಿಗಾಗಲಿ ಬಸಿ ಬಂದ ಕುರಿಗಳಿಗಾಗಲಿ ಈ ಔಷಧಿನ ಬಳಸೋದ್ರಿಂದ ಕುರಿ ಒಂದೆಟಿಗೆ ಆರಾಮಾಕ ನೋಡ್ರಿ ಸ್ನೇಹಿತರೆ. ನೋಡ್ಕೋಬೋದು ನೀವು, ಎಲ್ಲ ಥರದ ಕಂಟೆಂಟ್ಗಳನ್ನು ಕೊಟ್ಟಿದ್ದಾರೆ. ಇದ್ರಾಗ 3 ಎಣ್ಣೆ ಮಿಕ್ಸ್ ಅದ ಸ್ನೇಹಿತರೆ. ಯಾವ ಅನ್ನೋದು ಹೇಳ್ತೀನಿ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋ ಕೊನೆವರೆಗೆ ನೋಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತೈತೆ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಕಂಟೆಂಟ್ ಯಾವ ಥರ ಕೊಟ್ಟಿದ್ದಾರೆ. ಇದ್ರಾಗ ಯಾವ ಎಣ್ಣೆ ಅದಪ್ಪ ಅಂತಂದ್ರೆ ಸ್ನೇಹಿತರೆ, ಯಾಕ್ಸಿ ಕೊಯ್ಜೆನ್ ನಾಯ್ಡ್ ಅಂತಂದೇಳಿ ಜಂತುನಾಶಕ ಒಂದು ಐತೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಐವರ್ಮೆಕ್ಟಿನ್ ಒಂದು ಜಂತುನಾಶಕ ಐತಿ. 3 ಎಣ್ಣೆ ಕಲ್ತಾವ ನೋಡಿ ಸ್ನೇಹಿತರೆ ಇದ್ರಾಗ. ಆಮೇಲೆ ಸಿಲಿ ಮಿರಿಯನ್ ಅಂತಂದೇಳಿ ಅದೊಂದು ಎಣ್ಣೆ ಕಲ್ತೈತಿ ನೋಡ್ರಿ ಸ್ನೇಹಿತರೆ. ಮೇನ್ ಗದ್ದ ಭಾವಕ್ಕೆ ಬಳಸುವ ಔಷಧಿ ನೋಡ್ರಿ ಸ್ನೇಹಿತರೆ. ಇದು ಎಷ್ಟು ಬೀಳ್ತಪ್ಪ ಒಂದು ಲೀಟ್ರ್ ಅಂದ್ರೆ 1400 ರೂಪಾಯಿ ಬೀಳ್ತೈತೆ ನೋಡ್ರಿ ಸ್ನೇಹಿತರೆ, MRP. ಹೆಚ್ಚಿನ ಮಾಹಿತಿಗಾಗಿ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ, ಅಲ್ಲಿ ನೋಡಿ ಹಾಕ್ತಾರೆ. 3 ಎಣ್ಣೆ ಕಲ್ತೈತಿ. 3 ಎಣ್ಣೆ ಕಲ್ತೈತಿ ಏನಪ್ಪ ಅಂದ್ರೆ ಗದ್ದಬಾವು ಕುರಿಗಳಿಗೆ ಮೇನ್ ವರ್ಕ್ ಮಾಡೋ ಎಣ್ಣೆ ನೋಡ್ರಿ ಸ್ನೇಹಿತರೆ. ಈ ವರ್ಷ ಬಂದೈತಿ ಇದು. ನೀವು ಯಾರು ಯೂಸ್ ಮಾಡಿರಿ ಕಮೆಂಟ್ ಮಾಡಿರಿ. ನಮ್ಮ ಏರಿಯಾಕಂದ್ರೆ ಡಾಕ್ಟ್ರ್ ಹೇಳ್ಯಾರ ಸ್ನೇಹಿತರೆ. ಡಾಕ್ಟ್ರ್ ಇದು ಒಂದು ನಂಬರ್ ರಿಸಲ್ಟ್ ಐತಿ ಗದ್ದಬಾವಿಗೆ ಅಂತಂದು ಹೇಳಿದ್ದಾರೆ ನೋಡ್ರಿ ಸ್ನೇಹಿತರೆ. ನೋಡಿರಿ ಒಂದ್ಸಲ ಯೂಸ್ ಮಾಡಿ ನೋಡಿರಿ. ಮೆಡಿಕಲ್ನಾರು ಹೇಳಿದ್ರು, ಹಂಗಾಗಿ ವಿಡಿಯೋ ಮಾಡಕ್ಕೆ ಕುಂತೀವಿ ನೋಡ್ರಿ ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಐತಿ ಎಣ್ಣೆ ಮಾತ್ರ. ಯಾವಾಗಲೂ ನೀವು ಎಣ್ಣೆ ಹಾಕ್ಬೇಕಂದ್ರೆ ಡೇಟ್ ನೋಡಿ ಹಾಕ್ರಿ ನೋಡ್ರಿ ಸ್ನೇಹಿತರೆ. ಡೇಟ್ ಏನಾರ ಎಕ್ಸ್ಪೈರಿ ಅದು ಇತ್ತಪ್ಪ ಅಂತಂದ್ರೆ ಕುರಿಗೆ ಎಫೆಕ್ಟ್ ಆಗುತ್ತೆ. ಹಂಗಾಗಿ ಡೇಟ್ ಆಫ್ ಬರ್ತ್ ನೋಡ್ಕೊಂಡು 2027ರ ತನಕ ಐತೆ ನೋಡ್ರಿ ಸ್ನೇಹಿತರೆ. ಇದು ಈ ಥರ ಇದ್ದದ್ದು ನೋಡಿ ಹಾಕ್ರಿ, ನಿಮ್ಮ ಕುರಿಗಳಿಗೆ ಬಳಸ್ರಿ ಸ್ನೇಹಿತರೆ. ಯಾವ ಡೇಟ್ ಆಫ್ ಬಾರ್ ಅದು ತಂದು ಹಾಕಿ ಅಂದ್ರೆ ಕುರಿಗೆ ಎಫೆಕ್ಟ್ ಆಗುತ್ತೆ, ಕುರಿ ಲುಕ್ಸಾನ್ ಆಗೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಹಂಗಾಗಿ ನೋಡಿರಿ 3 ಎಣ್ಣೆ ಮಿಕ್ಸ್ ಅದ ನೋಡಿರಿ ಸ್ನೇಹಿತರೆ. ಇದ್ರಾಗ ಐರ್ಮೆಂಟನ್ ಕಂಟೆಂಟ್ ಏನೈತಲ್ಲ ಸ್ನೇಹಿತರೆ, ಉಣ್ಣಿ ಚಿಕ್ಕಾಡು ಏನು ಇಂಥದ್ದು ಏನಿತ್ತಂದ್ರೆ ಕಂಟ್ರೋಲ್ ಮಾಡ್ತೈತಿ. ಅಕ್ಷ ನಾಯಡ್ ಅಂತ ಐತಲ್ಲ ಸ್ನೇಹಿತರೆ, ಗದ್ದ ಬಾವಿಗೆ ಲಿವರ್ ಏನಾರ ಕೆಟ್ಟತ್ತಂದ್ರೆ, ಲಿವರ್ನೊಳಗೆ ಏನಾರ ಹುಳುಗಳು ಇತ್ತಂದ್ರೆ ಅದಕ್ಕೆಲ್ಲದಕ್ಕೆ ಕಂಟ್ರೋಲ್ ಮಾಡ್ತಾರೆ ನೋಡ್ರಿ ಸ್ನೇಹಿತರೆ. ಚಿಲ್ಲಿ ಮೀರೇನ್ ಅಂತ ಐತಲ್ಲ ಸ್ನೇಹಿತರೆ, ಗದ್ದ ಬಾವಿಗೆ ಮೇನ್ ಬರೋದು ನೋಡ್ರಿ ಸ್ನೇಹಿತರೆ. ಗದ್ದ ಬಾವಿಗೆ ಗದ್ದ ಬಾವು ಇರುತ್ತಲ್ಲ, ಬಸಿ ಬಿದ್ದಿರ್ತಲ್ಲ ಅಂಥದಕ್ಕೆ ಚಿಲ್ಲಿ ಮೇರನ್ ಅಂತಂದೇಳಿ ಎಣ್ಣೆ ಐತಲ್ಲ ನೋಡ್ರಿ ಸ್ನೇಹಿತರೆ, ಅದು ಕಂಟ್ರೋಲ್ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಎಣ್ಣೆಗೆ ಮಾತ್ರ ಏನು ಮೋಸ ಇಲ್ಲ ಸ್ನೇಹಿತರೆ. ಎಣ್ಣೆ ಮಾತ್ರ ಪಕ್ಕ ನಂಬರ್ 1 ರಿಸಲ್ಟ್ ಇರುವ ಜಂತುನಾಶಕ ಇದೆ. ಇಲ್ಲಿ ಕೊಟ್ಟಾರ ನೋಡ್ರಿ ಸ್ನೇಹಿತರೆ, ಎಷ್ಟು MG ಅಂತಂದೇಳಿ ನೋಡ್ಬೋದು ನೀವು. ಒಳ್ಳೆ ರಿಸಲ್ಟ್ ಇರುವ ಔಷಧಿ. ಗದ್ದಬಾವಿದಿಂದ ಹೆಚ್ಚಾನೆಚ್ಚು ಕಾಡ್ತೈತಿ ಕುರಿಗಳಿಗೆ. ಆದಷ್ಟು ಎಣ್ಣೆ ಬೇಕತ್ತಪ್ಪ ಅಂತಂದ್ರೆ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ನಾವು ಬೇಕಾದ್ರೆ ನಂಬರ್ ಹಾಕಿರ್ತೀವಿ ನೋಡ್ರಿ ಸ್ನೇಹಿತರೆ. ಗದ್ದಬಾವಿಗೆ ಮೇನ್ ಬಳಸುವ ಔಷಧಿ ನೋಡ್ರಿ ಸ್ನೇಹಿತರೆ ಇದು. ನೋಡ್ಬೋದು ನೀವು. 1 ಲೀಟ್ರ್ ಎಣ್ಣೆ 1400 ರೂಪಾಯಿ ಐತೆ ನೋಡ್ರಿ ಸ್ನೇಹಿತರೆ MRP. Kanakagiri Bhuvaneshwara ಮೆಡಿಕಲ್ಗೆ ಬಂದರೆ ನೋಡಿ ಹಾಕ್ತಾರೆ ನೋಡ್ರಿ ಸ್ನೇಹಿತರೆ. ಈ ಎಣ್ಣೆ ಯಾವ ಥರ ಐತಪ್ಪ ಅಂದ್ರೆ ಸ್ನೇಹಿತರೆ, ಒಂದು ನಮೂನಿ ಅರಿಶಿನ ಕಲರ್ ಇರ್ತೈತಿ ಇದು.
ಒಟ್ಟು ಏನು ನೀರಿರಲ್ಲ ಏನಿರಲ್ಲ, ಹಿಂಗೆ ಒಟ್ಟು ಅರ್ಶಿನ ಕಲರ್ ಇದನ್ನ ಹಾಕ್ತಪ್ಪ ಅಂತಂದ್ರೆ ಕಳ್ಳಿಗೆ ಒಂದೇಟಿಗೆ ಐತಿ ಅಂತ ಸ್ನೇಹಿತರೆ. ಕಳ್ಳಾಗಿದ್ದ ಹುಳುಗಳಾಗಲಿ, ಮೆದುಳಾಗಿದ್ದ ಹುಳುಗಳಾಗಲಿ, ಗದ್ದ ಬಾವು ಬಂದ ಕುರಿಗಳಿಗಾಗಲಿ ಮೇನ್ ಕೆಲಸ ಮಾಡುವ ಪಕ್ಕ ನಂಬರ್ 1 ರಿಸಲ್ಟ್ ಇರುವ ಔಷಧಿ ನೋಡ್ರಿ ಸ್ನೇಹಿತರೆ. ಅದಕ್ಕಂತನ ಮಾಡ್ರಂತೆ, ಹೊಸ್ದಾಗಿ ಬಂದೈತಿ ಕಂಪ್ನಿ. ನೀವು ಯಾರು ಯೂಸ್ ಮಾಡ್ರಿದ್ರೆ ತಗೊಂಡೋಗಿ ಯೂಸ್ ಮಾಡ್ಬೋದು. ಒಂದೇಟಿಗೆ ಕಂಟ್ರೋಲ್ ಆಗುತ್ತೆ. ಗದ್ದ ಬಾವು ಏರಿ ಇದು ಹೊಳಿ ಕಡೆ ಇದ್ದಾರು ಗದ್ದ ಬಾವು ಜಾಸ್ತಿ ಕಾಡ್ತಿರ್ತೈತಿ ಇದರಿಂದಾಗ. ಒಂದ್ಸಲ ತಗೊಂಡೋಗಿ ಯೂಸ್ ಮಾಡಿರಿ. MRP 1400 ರೂಪಾಯಿ ಐತಿ, 1300 ಹಿಂಗಾದ್ರೆ ಹಾಕ್ತಾರೆ ನೋಡ್ರಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಬರ್ತದೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.